ో యుమికో ఇో ధన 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 నడయో ని త్యాగూరుణియో ఆ సి ಹರಿದರು ಹರಿದದುರಿಗೆ ನಿಂತರು ನೀವು ನುಗ್ಗಿದೇಶ ಕಾಯುವೆ ಜನ ಜನ ಮನ ಎತೆಯಲ್ಲಿದೆ ಬರಿದು ನೀನು ರೆಡಿಯೋಹೋವನ್ನು ಕೂಡ ನೆನೆಯುತ್ತಿದೆ ಎಲ್ಲದು ನಿಮಗೆ ಜಾಹೋ ಶಿಸ್ತು ನಡಿಗೆ ನೀ ಮನೆಗೆ ನಿನ್ನ ಆ ವೈರಿ ಪಡೆಗೆ ನಿಮ್ಗೆ ಭಯವಿಲ್ಲ ನೋಡಲು ಚಕ್ರ ನಿನ್ನನೆ ನಡೆ ಧೈರ್ಯ ನಮಗೆ ಕೇಳೋ ನಿನ್ನ ಹೆಸರೇ ಹೆಮ್ಮೆ ನಮಗೆ ನಿನ್ನ ಸೇವೆ ಶ್ರೇಷ್ಠ ನಮಗೆ ಕಡಿಯಲ್ಲಿ ಸಿಡಿದೇಳುವ ಸೈನಿಕ ಕಾ ಬಂದೂಕಿನ ಒದನಾಟ ಹೊಸ ಸಮರದ ಸೆಣಸಾಟು ಧೈರ್ಯದ ಸಾವಾಟ ಎತ್ತವರ ಬಿಟ್ಟಿರುವೆ ಬಯಕೆಗಳ ತೊರೆದಿರುವೆ ದೃಢವಾಗಿ ನಿಂತಿರುವೆ ಈ ದೇಶಕ್ಕೆ ಮುಳಿಬಾಗ ಇರುವೆ ಸೋಷ ಈ ಕೇಸರಿ ಬಿಳಿ ಹಸಿರು ನಿನ್ನ ದಯಾ ಪ್ರತಿಯುಸಿರು ಅಜರಾಮರಲ್ ಹೆಸರು ಹೇ ನಿನಗೆ ಸಾ passa de l'ió Que la cara deixa prema oh, ja oh. 看，江苏平。 ¡Gracias! से मरगट तक है तेरी कहानी पग पग प्यारे दंगल दंगल रे दंगल दंगल सूरज तेरा चढ़ता ढलता गर्दिश में करते हैं तारे दंगल दंगल रे दंगल दंगल झुके तेरे आगे से मेरी गोद में रखे है तुझे सलाम इंडिया झुके मेरे देश की धरती मेरे देश की धरती सोना उगले उगले हीरे मोती मेरे देश की धरती मेरे देश वतन हमको तेरी कसम तेरी राहों में जा लुटा तो जाएंगे फूल क्या चीज है तेरे कदमों में हम अपने सरों की चढ़ा जाएंगे है वतन है वतन मेरा जूता है जापानी ही पुतलू इंग्लुस्तानी सर पे लाल तो तेरू सी फिर भी है हिंदुस्तानी मेरा जूता है जापानी ही पुतलू सर पे लाल भी दिल है हिंदुस्तानी वंदना पड़म वंदना पड़म वंदना पुरम वंदना करम वंदना पड़म वंदना पड़म ਉਹ ਭਾਰਤ ਦੇਸ਼ ਸੁਨਹਿਰਾ ಬೇಡ ಆದರೆ ಯಾವ ಬೆಲೆಗೆ ಧೂಮ್ರಪಾನಕ್ಕೆ ಬೆಲೆ ತೆರಬೇಕಾದೀತು ಧೂಮ್ರಪಾನ ನಿಮಗೆ ಹಾನಿಕಾರಕ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೂ ಧೂಮ್ರಪಾನಕ್ಕೆ ಬೆಲೆ ತೆರಬೇಕಾದೀತು ನಾವು ಪದೇ ಪದೇ ಹೇಳ್ಕೊತಿರ್ತೇವೆ ಮೊನ್ನೆ ಎಲ್ಲ ಟೀಚರ್ಸ್ ನಾವಾಗಲಿ ನೀವು ಎಲ್ಲ ಟೀಚರ್ಸ್ ಹೇಳ್ತಿರ್ತಾರೆ ನಮಗೆ ಏನಂದರೆ ಸೊ ಸಮಯ ಶಾಲೆಗೆ ಎಷ್ಟು ನೀವು ಶಿಕ್ಷಣ ಪಡೀತೀರಲ್ಲ ಹೊರಗಡೆ ಕೂಡ ಅಷ್ಟು ಶಿಕ್ಷಣ ಪಡಿತೀರಿ ಅಂದರೆ ಭಾಳಷ್ಟು ವಿಚಾರಗಳಿಂದ ಸೊ ಮೇನ್ ಅಂದರೆ ನೀವು ಮೊಬೈಲು ಮತ್ತು ಕೆಲವೊಂದು ದುಶ್ಚಟಗಳಿಂದ ಅಷ್ಟೇ ನೀವು ನೀವೇನಾಗ್ತೀರಂದ್ರೆ ಸ್ವಲ್ಪ ಸಂಗತಿಯಿಂದ ಸ್ವಲ್ಪ ಏನಾಗ್ತೀರಿ ಹಾಳಾಗ್ತದೆ ಸೊ ಅವನು ನೀವು ಬಿಟ್ಟರೆ ನೀವು ಎಲ್ಲೂ ಹೋಗ್ತಿರ್ತೀರಿ ಸೊ ಈಗ ಮೊಬೈಲ್ ಏನು ಮಾಡಬಾರದು ಬಹಳಷ್ಟು ಸಮಯ ನಿಮ್ಮದು ಏನು ಮಾಡ್ತದೆ ಅದು ನಿಮ್ಗೆ ಬರ್ತಿರ್ದಂಗೆ ಅಸರ್ ಬಿಟ್ಟಿರ್ತದೆ ಅವರು ನಿಮ್ಮ ಟೈಮನ್ನು ಈ ಇನ್ಸ್ಟಾಗ್ರಾಮ್ ರೀಲ್ಸ್ ಅಂತ ಅದು ಬರೀ ಕೇವಲ ಕೂತಿರ್ತೀರ ಅಷ್ಟೇ ಅದು ಟೈಮ್ ನೋಡಿದಾಗ ಸುಮಾರು ನಾವು ನಲವತ್ತೈದರಿಂದ ಒಂದು ಗಂಟೆ ಟೈಮ್ ಆಗಿಬಿಡ್ತದೆ ಸೊ ಅದೆಲ್ಲ ಏನಾಗ್ತದೆ ನಿಮ್ಮ ಕಲಿಕೆ ಅಥವಾ ನಿಮ್ಮ ಮುಂದೆ ನೂರು ವಿದ್ಯಾರ್ಥಿಗಳನ್ನ ತಂದು ಇರಿಸ್ಬಿಡ್ತದೆ ನೀವು ನೂರು ವಿದ್ಯಾರ್ಥಿಗಳು ಹಿಂದಿಬಿಟ್ಟಿರ್ತೀರಿ ಆಟೋಮೆಟಿಕ್ಕಾಗಿ ಸೊ ಆದಷ್ಟು ಮೊಬೈಲನ್ನು ವಿದ್ಯಾರ್ಥಿ ಜೀವನದಲ್ಲಿ ಅವಾಯ್ಡ್ ಮಾಡಿ ಆಮೇಲೆ ಎರಡನೇದು ಈ ಕುಟಕ ಪಾನ್ ಮಸಾಲೆ ಇವೇನು ಮಾಡ್ತಾ ಅಂದರೆ ಸಂಸಾರಗಳನ್ನು ಇವನ್ನೆಲ್ಲ ಹಾಳು ಮಾಡ್ತಾಯಿದ್ದಾವೆ ಬ್ಲಡ್ ಕ್ಯಾನ್ಸರ್ ಬರ್ತಿದೆ ಆಮೇಲೆ ಇಲ್ಲಿ ಬಾಯೆಲ್ಲ ಕೊಳೆದು ಒಂದು ಹೋಲ್ ಮಾಡಿ ಅದರಿಂದ ಊಟ ಮಾಡಿಸುವಂಥ ಪ್ರಸಂಗಗಳು ಭಾಳ ಅದಾವೆ ಅವೆಲ್ಲ ನೋಡಿ ತಿಳ್ಕೊಂಡು ಹೊರತು ನೀವೇ ಅದಕ್ಕೆ ಗುರಿ ಆಗ್ಬಾರ್ದು ಅನ್ನೋದು ಅಕಸ್ಮಾತ್ ನೀವು ಎಲ್ಲೆಲ್ಲ ಕುಟಕಾದಿಂದ ಬುಲಿ ಅಂದರೆ ಅಪ್ಪ ಅಮ್ಮನ ವೇದನೆ ಭಾಳ ಕಷ್ಟ ಆಗುತ್ತೆ ಅವ್ರಿಗೆ ಕಣ್ಣೀರು ಹಾಕಿಸಿ ನೀವು ನೋಡ್ಕೋತಕೊಳ್ಳೋದು ಆಮೇಲೆ ಸಮಸ್ಯೆ ಆಗ್ತವೆ ಸೊ ಚಟಗಳನ್ನು ಮಾಡೋಕ್ಕೂ ಒಳ್ಳೆ ಯಾವುದೇ ರೀತಿಯಾದ ಬೆ ಕೆಟ್ಟ ದುಶ್ಚಟಗಳ ಸ್ನೇಹಿತರು ಕೂಡ ಅಷ್ಟೇ ಅವರು ಅವರಿಂದ ನೂರ ಎಣ್ಣೆ ಆದಷ್ಟು ಅವ್ರು ಯಾವಾಗ ಅನಿಸ್ತಾರೆ ಅವಾಗ ಆಗಿ ಅವರ ಸಂಗತಿಯಿಂದ ದೂರ ಆಗಬೇಕು ಹಾಯ್ ಬಾಯ್ ಇರಲಿ ಆದರೆ ಅವರಿಂದ ಏನಾಗಲಿ ದೂರ ಆಗಿದೆ ಒಳ್ಳೆ ಮಗ ಹಾಕಿರಿ ಒಳ್ಳೆ ಸ್ನೇಹಿತ ಹಾಕಿರಿ ಮತ್ತೊಬ್ಬರಿಗೆ ಅದೇ ರೀತಿಯಾಗಿ ಎಲ್ಲ ಶಿಕ್ಷಕರಿಗೆ ಒಳ್ಳೆಯ ಮಗು ಹಾಕಿರಿ ಸೊ ಸಮಾಜಕ್ಕೆ ಒಳ್ಳೆಯ ನಾಗರಿಕರಾಗಿ ಇದಷ್ಟೇ ಈ ಶಿಕ್ಷಣ ಅಥವಾ ಈ ಶಾಲೆ ಬಯಸೋದು ನಿಮಗೆ ಇದನ್ನೆಲ್ಲ ನೀವು ಸಮಾಜಕ್ಕೋಸ್ಕರ ಕೊಡುವಂಥ ಕೊಡುವವರು ಇವೆಲ್ಲ ತೋರಿಸ್ತೇನೆ ನಾನು ನಿಮಗೆ ಎಲ್ಲ ಒಂದೊಂದಾಗಿ ಅವು ಎಲ್ಲಿ ಕಟ್ ಮಾಡಿದ್ದು ಅಥವಾ ದುಶ್ಯ ದ್ರೈವಿಂದ ಏನೇನು ಆಗ್ತಾವೆ ಇವೆಲ್ಲ ತೊಂದರೆಗಳನ್ನ ನಾನು ಪ್ರೊಜೆಕ್ಟ್ ಹಾಕಿ ತೋರಿಸಬೇಕಾಗಿತ್ತು ಸ್ವಲ್ಪ ಈಗ ಜಸ್ಟ್ ಲೈಟ್ ಹೋಗಿದ್ದು ಹಿಂಗಾಗಿ ಸಮಸ್ಯೆ ಆಯ್ತದು ಸೊ ಇನ್ನು ಎಲ್ಲಾದ್ರೂ ನಿಮ್ಗೆ ನೋಡಿದ್ರಿ ಫಿಲ್ಮ್ ಸ್ಟಾರ್ಟ್ ಆದಾಗ ನೋಡಿದೀರಿ ಅವನ್ನೆಲ್ಲ ಸೀನ್ಗಳನ್ನು ಸೊ ಆದಷ್ಟು ಅದು ಬಲಿಯಾಗದೇ ಇದು ಅಷ್ಟೇ ನಮ್ಮ ಅಲಂಕಾರ ಮಾಡ್ ಹಂಗ ಕವಿಗಳು ಪದ್ಯ ಚೆನ್ನಾಗಿ ಕಾಣ್ಬೇಕಂತ ಏನ್ ಮಾಡ್ಯಾರ ಚಮತ್ಕಾರಕ ಫಲಗಳನ್ನ ಏನ್ ಮಾಡರ ಏನ್ ಮಾಡರು ಚಮತ್ಕಾರಕ ಪದಗಳನ್ನ ಏನ್ ಮಾಡ್ಯಾರ ಹಾಗಾದ್ರ ಒಂದ್ ಹೇಳ ಯಾವ್ದಾದ್ರು ಯಾವ ಉಪಮ ಅಲಂಕಾರ

ಪಳಪಾ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ ಅವತಾರ ನಾನಾರೂಪವೋ ಕತ್ತಲೆಯಿಂದ ಬಹಂತ ನಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು Ama beresezdu

ಿದ ಗುರುಗಳೇ ದೇಹ ಹೇಗೆ ಖಂಡಿಸೋದು ಎನ್ನುವ ಸಂದೇಹ ಇದು ಮೆಚ್ಚಿನ ಕಲಿಗಳೇ ಕನ್ನಡ ಕಂಡರೆ ಕಣ್ಣಿಗೆ ಮುತ್ತಿಕೋ ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದಿಂದ ತಾಳ್ಮೆ ಪಾಠ ಕಲಿಸೋರೆ ಗುರುಗಳು ನಮ್ಮ ಗುರುಗಳು ಒಂದು ವಿಷಯ ತಿಳ್ಕೊಹ ನಿಂತಿರೋ ಗಡಿಯಾರನು ಎರಡು ಸಲ ಸರಿಯಾದ ಟೈಮ್ ತೋರಿಸುತ್ತೆ ಅವಕಾಶ ಸಿಗದೆ ಇರೋದು ಸೋಲಲ್ಲ ಸಿಕ್ಕ ಅವಕಾಶನ ಉಪಯೋಗಿಸ್ಕೊಳ್ಳದೇ ಇರೋದು ಸೋಲು ಆಟದ ಆರಂಭ ಕೂವಿಜಲ್ ಹೊಡಿತಾರೆ ಅಂತ್ಯ ಕೂವಿಜಲ್ ಹೊಡಿತಾರೆ ನಿನ್ನದು ಆರಂಭದ ವಿಜಲ್ ಆಗಲಿ